मेरे दिल का वो राज कुमार, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता। ना मैं साका ಹೊಂಟೀನಿ ಎಮ್ಮೆ, ನಾ मैं ಸಾಕ ಹೊಂಟೀನಿ ಎಮ್ಮೆ, ಬಾಬಾ ಕರಿಬ್ಯಾಡ ನೀ ನನಗ ಕೆಮ್ಮೆ, ಕೊಡೋದಿಲ್ಲ ನಾ ಚುಮ್ಮಿ, ಬೈತಾಳು ನಮ್ಮಮ್ಮೆ, ಮೊನ್ನೆ ಕೌಲಾಕ ಕಳಿಸಿದ್ದಿ ಗುಮ್ಮೆ, ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಯಾರು ಇವಳು ತಿಪ್ಪಲ ತುಂದಲಿ? ಯಾವ್ದಪ್ಪ ಇದು ಸೆಕ್ಸಿ ಪೀಸ್? ಇವಳೇನು ಪರಮಾತ್ಮವನಿಗೆ ಕಾದ ಪಾರ್ವತಿ ಇರಬಹುದೇ? ಇಲ್ಲ ಅಕಸ್ಮಾತ್ ಕೃಷ್ಣನಿಗೆ ಕಾದ ಲಾದಿ ಇರಬಹುದೇ? ಇಲ್ಲ ಇವಳು ನನಗಾಗಿ ಕಾದ ಸನ್ನಿಲಿಯೋನ್ ಇರಬಹುದೇ? ಇಲ್ಲ ಮಿಯಾ ಖಲೀಫ ಇರಬಹುದೇ? ಇವಳು ನನಗಾಗಿ ಕಾದ ಗೀತಾ ಮಂಡಲಗಿರಿ ಇರಬಹುದು. ಈಕಿನ ಹಿಂಗ ಕಲೀಲಿ ಬ್ಯಾಡ, ನಮ್ಮ ಭಾಷೆದ ಕಲಿನು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಅತ್ತರ್ಗ ಊರ, ನನ್ನ ಬೆಳೆಸೈತೆ ಗಣವಲಗ ಊರ.
ಹೌದಾ?
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಅತ್ತರ್ಗ ಊರ, ನನ್ನ ಬೆಳೆಸೈತೆ ಗಣವಲಗ ಊರ. ಓ ಮೇಡಮ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನಂದಿಲ್ಲಪ್ಪ?
ಅದಲ್ಲಿ ಪದ್ಧತಿ ಫಲಕಾಲ ಒಳಗೆ ನಮಸ್ಕಾರಗಳು.
ಯವ್ವ, ಯಾರು ಬರ್ತಾರ ತಂದ್ಯೋ ಇಲ್ಲಿ?
ಯಾ ಫಲಕಾಲ ಅಲ್ಲ ಯವ್ವ, ಪದ್ಧತಿ ಫಲಕಾಲ ಅದ ಕನ್ನಡ ಸಂಸ್ಕೃತಿ ಒಳಗ.
ಮತ್ತ ಓಹೋ, ಎಲ್ಲಾರು ಸಿಕ್ಕಾಗ ಕೈ ಎತ್ತಿ ಮಾಡ್ತಾರಲ್ಲ ಪದ್ಧತಿ ಪ್ರಕಾರ ನಮಸ್ಕಾರ. ಯವ್ವ, ನಿನ್ನ ನಾಲ್ಗೆ
ಆ
ಹಿಂಗ್ಯಾಕ ಸ್ವರದಾಗ ಐತಲ್ಲ ಇದು ನಿನ್ನ ನಾಲ್ಗೆ.
ನೀ ಯಾವ ಪತ್ತಿಗೆ ಹಚ್ಚಿ ಮಾತಾಡ್ತಿ, ಆ ಪತ್ತಿಗೆ ಹಚ್ಚಿ ಮಾತಾಡಕ ನನಗೆ ಸಮಾಧಾನ ಆಕತ್ತೀವಿ.
ಹಂಗ ಮಾತಾಡು ಮಾತಾಡಿ, ಯಾರು ಬೇಡ ಅಂದ್ರ ಬೆಳತನ ಏನೈತಿ, ಇದೈತಿ, ನಾ ಐತಿ, ನೀ ಐತಿ, ಆಟ.
ಆತ ನೋದವಿ ಇದು ನನ್ನ ನಾಲ್ಗೆ, ನಾನು ಎಬ್ದು ಸುಲಿ ಮಗ ಅದ.
ಹ. ಬಾ.
ಅಂದ್ರ ನಾಲ್ಗೆ ನಂದು ಅಂತಂತೈತೇವಿ,
ಅಯ್ಯೋ ಪಾಪ, ನಿಮ್ಮ ನಾಲ್ಗೆ ಯಾಕೆ ಅಂಟಂಟಾತು?
ಅದೊಂದು ದೊಡ್ಡ ಸ್ತೋದಿ.
ಅದನ್ನ ಸಣ್ಣದ ಮಾಡಿ ಹೇಳ್ರಲ್ಲ.
ಅದು ನಾನು ತನ್ನ ತೂತಿದ್ದೆ.
ತೂ ಎಲ್ಲಿ ತೂತು?
ಹ
ಯಾವ ತೂತು?
ಆ ತೂತ ಅಲ್ಲ ಯವ್ವ, ಅದು ತನ್ನ ತೂತ.
ಮತ್ ಇನ್ಯಾವ ತೋತು?
ಓ ಈ ತೂತು
ಓ ಕೂಸು ಕೂಸು, ಬನಲಿ ಚಂದ್ರ ಬಂದ ನಿನ್ನಂದ ಕಂಡು ನಿಂತ, ಇಂಪಾದ ಲಾಲಿಯ ಹಾಡುತ್ತಾ ತಂಪಾದ ಗಾಳಿಯ ಬೀಸುತ್ತಾ, ಜೋ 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 ಕಂದ ಜೋ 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 ಕಂದ ಜೋ ಜೋ ಜೋ. ಬಾನಲ್ಲಿ ಚಂದ್ರ ಬಂದ ನಿನ್ನಂದ ಕಂಡು ನಿಂತ, ಇಂಪಾದ ಲಾಲಿಯ ಹಾಡುತ್ತಾ ತಂಪಾದ ಗಾಳಿಯ ಬೀಸುತ್ತಾ, ಜೋ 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 ಕಂದ ಜೋ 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 ಜೋ. ಯಾರು ಹಿಡ್ದ ನಾದಿಲ್ಲೇನಿಲ್ಲ ನಿನ್ನ?
ಹಿಂಗ ನಾತದ, ಹಿಂಗ ನಾತಲ್ಲ ಹೇಳ.
ಮತ್ತೆ ಹಿಂಗ ನಾದದು ಅಲ್ಲ, ನಾ ಹಿಂಗ ನಾತೀನಿ. ಎಲ್ಲಾರು ಮಾಡಕತ್ತಿದ್ದಿಲ್ಲ.
ಏ ಅವಿ, ಅದು ತೆಲುಗುಂಕಿದ್ಲು ದಿಪ್ಪಿತ್ಲ, ನನಗೆ ನಿದ್ದೆ ಹತ್ತಿ ಬಿತ್ತು. ಹ್ಞೂ ಹ್ಞೂ ಏನ್ ಮಾಡ್ಲಿ?
ಹಂಗ ಮೂರ್ ದಿವ್ಸ ನಿದ್ದಿಗಟ್ಟಿ ಒಂದ್ ಕೆಲಸ ಮಾಡು, ಗಾದಿ ತಗೊಂಡ್ ಬಂದ್ ಇಲ್ಲೇ ವಸ್ತೀವಿ ಬಾ.
ಕದಕ್ತಾವಿ ತನ್ನೆಗ
ಏಯ್! ಬೇಡ, ಅದ ಕೂಸು ಮುಂದಿಂದ ಹೇಳು.
ಅದ ತನ್ನ ತೂತಿದ್ದಿಲ್ಲ.
ಹಾ,
ನಾ ಹುತ್ತಿದ ಕುತ್ತಿಗೆ ತಲಿ ನಮ್ಮ ಮಾಮ ನಮಗೊಂದು ಹೈನಕ್ಕ ತಲಿ ಒಂದು ಗೊದ್ದಿ ಕೊತ್ತಿದ್ದ. ಆದ ದಿನಕ್ಕೆ ಎಂತ ಲೀಟರ್ ಹಾಲು ನಿಂತಿತ್ತವಿ.
ಯಾವ ಜಿಲ್ಲಾದವ್ರು ನೀವು?
ಇಲ್ಲೇ ಬಿಜಾಪುರ ಜಿಲ್ಲಾ.
ನಿಮ್ಮ ಕಡೆ ಗೊಡ್ಡಮೆ ಹಾಲ್ ಹಿಂಡಿತ್ತ
ಏ ಅವಿ, ತಲಗ ಚಲಿಗಿ ತಗೊಂಡು ನೀಲಿ ಗೊಜ್ಜಿ ಹಿಂದಾವ್ ತಿಂದಿಲೇಬೇಕ. ಅವನು ನಿನ್ನಿಲ್ದ ಮೊನ್ನೆ ಕ್ವಾನ ಹಿಂಚಿ ಮತ್ತೆ ಗೊದ್ದಿ ಹಿಂಚುದು ಏನ್ ತೋದಾಗತ್ ನಮಗ?
ನೋಡ್ರಿ, ಕೋಣದ ಕೈಲೇ ಹಿಂಡಿಸಿದ್ದ ನನ್ನ ಮಕ್ಕಳು ನೀವು.
ಹೌದು,
ಇನ್ನ ಎಮ್ಮೆ ನಿಮ್ಮ ಕೈಯಾಗ ಅಂದ್ ಹೋಗುತ್ತೆ.
ಅದಕ್ಕೆ ಎಮ್ಮಿಗೆ ಕ್ವಾನ್ ಅಂದ್ಲು ನಾಮ, ಕಲ ಅಂದ್ಲು ನಾಮ.
ಹ್ಮ್, ಮುಂದ
ಒತ್ತದೇನ ಅದಕ್ಕೆ ನಮ್ಮ ಎಮ್ಮಿಗೆ ಒಂದು ಹೊಲಸು ಚಟ ಇತ್ತವಿ.
ಏನ್ರಿ ಅದು?
ಒತ್ತಾದ್ರ ಮುಂದೆ ಯಾವುದೇ ಜಾನಪದ ಹಾದ ಹಚ್ಚಿದಂದ್ರ ಅದು ಒತ್ತ ಡ್ಯಾನ್ಸ್ ಮತ್ತಿತ್ತವಿ.
ಹೌದಾ?
ಹ್ಮ್ ತೇಮ್ ಟು ತೇಮ್ ತೇಮ್ ಟು ತೇಮ್ ನಮ್ಮ ಎಮ್ಮಿ ಹಿಂಗ ತೇಮ್ ಡ್ಯಾನ್ಸ್ ಮತ್ತಿತ್ತವಿ.
ಸೇಮ
ಹಿಂದ ಬದ ಅದು ಮುಳಿವಾದಿ ಆಪರೇಷನ್ ಆಗೈತಿ.
ಯಾಕ?
ಅವ್ ಹೊಲಿಗೆ ಬಿಚ್ಚಲ ನೀ ಏನ್ ದಬ್ನ ತಗೊಂಡ್ ಹಾಕ್ತೀಯ?
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನನ್ನಂತ ನಾಚಿಕೆ ಸುಲಿ ಮಗನ್ ನೀ ಎಲ್ಲಿ ನೋದಿಲ್ಲಪಿ.
ಏ ನಿಮ್ಮ ವೈದ, ನಾನು ಗೊಡ್ಡ ಮೀನ
ಏ ಇಲ್ಲ ಅವಿ, ಅದು ನಮ್ಮ ಎಮ್ಮಿಗೆ ಹಂಗ ಡ್ಯಾನ್ಸ್ ಮಾಡ್ತಿದ್ದು ಅಂತ ಹೇಳಿನಿ.
ಹಂಗ
ಹ್ಮ್ ಅದ ತೊತ್ತಲಾಗ ಬಾಳ ಕಾವಾಗತ್ತ. ಒಂದ್ ನಾಲ್ಕು ದತ್ತಿ ತಿಂದು ಬಂದ ಗಿಡದ ಬದ್ಯಾಗ ಮಕ್ಕೊಂತಿದ್ದಿ. ಯಾವನು
ಕೂಸಿದ್ದಾಗ ನಾಲ್ಕ ನಾಲ್ಕು ರೊಟ್ಟಿ ಹೊಡಿತಿದ್ಯಪ್ಪ, ಈಗೇನು ಬಂಡಿ ಗಟ್ಲೆ ಎಳಿಸ್ತಿರ್ಬೇಕಲ್ಲ
ಏವಿ ಅವಾಗೆಲ್ಲ ಪಲ್ಕುತ್ತಿ ಚಲೋ ಇತ್ತು ತಿತ್ತಿದ್ದೀವು.
ಈಗ.
ಈಗ ಏನ್ ನಿಮ್ಮದ ತೇದಿ ಬ್ಯಾದ ಹಿಡ್ಕೊಂಡ್ ತೆಗೆದಾತೀವು. ಒತ್ತ ನಾಲ್ಕು ದತ್ತಿ ಅಲ್ಲ, ಅವನವನು ಒಂದು ಅರ್ಧದ ವಿಮಲ್ ಹೋಗತ್ ನಮಗ. ಹೋಗಿ ಬಿದ್ದವಿ. ಅದಕ್ಕೇನ್ ಬಂದ್ ಮಕ್ಕೊಂದಿದ್ನಿ, ಯಾವನೋ ಹಾದ ಹಚ್ಚಿ ಬಿತ್ತಾನು.
ಹ್ಮ್ ಆಹಾ.
ಎಮ್ಮಿ ಓದ್ಕೋತ ಬಂದಿದ್ದ ನನ್ನ ಬಾಯಾಗ ನಾಲ್ಕು ಕಾಲಿತ್ತು ಕತಿ ಪಿತಿ ಕತಿ ಪಿತಿ ಕತಿ ಪಿತಿ.
ಏನು ತುದಿದ್ ಬಿತ್ಲ ಅಂದ್ ನಂದು ಹೊಲಗ ತಿಕ್ಕೊಂಡಿದ್ದೀನಿ, ಅದು ಹೊಲಗ ಬಂದಿಲ್ಲ ಅವನವನು.
ಅಯ್ಯೋ ಪಾಪ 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 ಪಾಪ. ನಿಮ್ಮ ಕತೆ ಕೇಳಿ ನನ್ನ ಕಳ್ಳ ಚುರ್ರನ್ನಕತ್ತಲ್ರಿ.
ನಮ್ಮ ಬಾಲಿ ಯಾಕ ಪಾದ ಇಲ್ಲ ಅಲ್ಲ ಅಲ್ಲ ಚೊಲ್ಲ ಅಂತ ತಂದಲ್ಲಿ.
ಕಳ್ಳು ಚುರುಕಂತು ಅಂದೆ, ನಿಮ್ಮ ಕತೆ ಹಿಂಗ ಆಗಬಾರ್ದಾಗಿತ್ತು ಅಂದೆ ಅಷ್ಟ.
ಹ್ಞೂ ಹ್ಞೂ ಹ್ಞೂ
ಹೌದು, ಆ ಎಮ್ಮಿ ನಾಲ್ಗೆ ಮೇಲೆ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನೋ ಪೂರ್ತಿ ಒಳಗ್ ಹೋಗೈತೆ ಏನ ಅರ್ಧಂಬರ್ಧ ಎಲ್ಲರ ಸಿಕ್ಕೊಂಡಾಯ್ತು.
ಹ್ಞೂ ಹ್ಞೂ ಅವಿನ ಅಲ್ಲಿ ತೀತಿ ಕ್ಯಾಂಪ್ಲ ಕುಂಚಿಲ್ಲವ.
ಒಂದ್ ಕೆಲಸ ಮಾಡ್ರಿ, ಒಂದ್ ಇಕ್ಕಳ ತಂದು ಕೊಡ್ರಿ, ನಾನು ಹಿಡ್ದ ಕೈಯಾಗ ಕೊಡ್ತೀನಂತ
ಏನ್ ಮಾಡ್ಲಿ ಅಂದ್ರ ಒತ್ ನಾನು ಹೊಯ್ಕೋತ ಕಲಿಸ್ಬೇಕತಿ.
ಹೇಳ್ದೆ ಹೇಳ್ದೆ ಸುದ್ದಾದ್ರೂ ಯಾಕೆ ಆಗ್ಬಾರ್ದು ಇಟ್ಟ ಚಲೋ ಬಿಡ್ರಿ.
ಬ್ಯಾದವಿ ಅದ ಅಲ್ಲೇ ಹೊಲಗ ತಿಕ್ಕೊಲ್ಯಾಕ ಹೊಲಗ ಹೊಲದ ಬ್ಯಾದ ಅಂದಾಗ ಹೋಲ್ ಬಿದ್ವಿ ಇದ ಊದಾಕಿದ ನಂಗತ್ನಿ ಯಾಕ?
ಹಾ ಏ ನಿಮ್ಮವ್ರು ಏನ್ ಗಂಟೆ ಬಿದ್ರ ನೀವು? ಅವನು ಬರ್ತಾನ ಇದ ಊರ ಅಂತಾನ, ನೀನು ಬರ್ತಿ ಇದ ಊರ, ಏನ್ ಆಧಾರ್ ಕಾರ್ಡ್ ಹಿಡ್ಕೊಂಡು ಅಡ್ಡಾಡ್ಲ?
ಹ ಇಲ್ಲ ಅಂದ್ರೆ ಹಿಂಗ ಸೇಮ್ ಕಾಣ್ಸಾಕತ್ತಿಲ್ಲ, ಅಂಗಡಿ ಅಗ್ದಿ ಒಳಗೆ ಹಿಂಗ್ ಮಿಂಚಲಾಕತ್ತಿಲ್ಲ, ಅದಕ್ಕೆ ಇದ ಊಲಕಿನಂತ ಕೇಳಿಲ್ಲ ನಿನಗ.
ಹೌದ್ರಿ, ಇದ ಊರ ನಮ್ದು.
ಹೌದಾ? ಮತ್ತ ನಿನ್ನ ಹೆಸರೇನವಿ?
ಏನಂದಿಲ್ಲಪ್ಪ ನನ್ನ ಹೆಸರು?
ನಿನ್ನ ಹೆಸರೇನು? ಏ ನಿನ್ನ ಕೈ ಮುಗಿತಂತ ತಲಗಿಲ್ಸ್. ನೀ ಬ್ಯಾಲೆ ಊಲಾಗ ಎಲ್ಬೇಕು ಎತ್ಲ ಕರಿ, ಈ ಊಲಾಗ ಎತ್ತಕ್ ಹೋಗ್ಬಾರ್ದು. ಬಾಳ ಕೆತ್ತ ತಿಂದಿ ಹೋತ್ಕೊಳ್ ಕೂತಾವ ಇಲ್ಲಿ. ಒತ್ತ ಕೈ ಮುಗಿತನು ನೀ ಹಂಗ ಹೆತ್ತಲಿ ಅಲ್ಲವ?
ನಮ್ಮ ಅವ್ವ ಅಪ್ಪ ಕಷ್ಟಪಟ್ಟು ನನ್ನನ್ನ ಈ ಭೂಮಿಗೆ ಒಗದಾರ ಅಂದ ಮ್ಯಾಲ ನಾವೊಂದಿಟ್ಟಕ
ಹೋಗದಲ್ಲ ಬ್ಯಾದ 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 ಬಾಳ್ ಕೆತ್ತದ ಹೋತ್ಕೊಲ್ ಬ್ಯಾದ.
ನಿನಗೆ ತ್ರಾಸ ಆಗಂಗಿದ್ರ ನಾನ್ರ ಯಾಕೆ ನಿನಗೆ ಕಷ್ಟ ಕೊಡ್ಲಿ?
ಹ್ಞೂ
ನನ್ನ ಹೆಸರು ಗೌರಿ ಅಂತ.
ಎತ್ತ ಚಂದ ಐತೆ ಗೂದಿ,
ಅದು ಗೌರಿ ಯಪ್ಪ, ಗೌರಿ.
ಅದ ಗೂದಿ ಅದಾವಿ ಗೂದಿ.
ಏ ನಿನ್ನ ಹೆಣ ಎತ್ಲಿ ಗೌರಿ.
ಏ ನಂದು ನಿನ್ನ ಬಾಯಾಗಿತ್ಲ ನಿನ್ನ ಗೊತ್ತಾಕಿತ್ತ.
ಏನು
ನಾಲ್ಗೆ ನಾಲ್ಗೆ. ಹ್ಞೂ ಹ್ಞೂ ಮತ್ತ ನನ್ನ ಹೆಸರು ಹಲಿಬಾ.
ಬ್ಯಾಡಿಯಪ್ಪ, ನಂದು ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ. ಚಂದ ಹೇಳ್ತಿ ಬಿಡು. ಅಂದಂಗ ನಿಮ್ಮ ಹೆಸರ ಹೇಳಲಿಲ್ಲ. ಏನೋ ಅಂದಲ್ಲ?
ಅದ ಹಲಿಬಾ ಹಲಿಬಾ.
ಏನ ಏನ್
ಎಂತ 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 ಹೊಲಿಗೆಲ್ಲ ಹೋದು
ಇನ್ನು ಒಂದರ ಉಳ್ದತ್ತಿಲ್ಲ.
ಎಲ್ಲಿ ಉಳಿದಿತ್ತು ಎಲ್ಲ ಹೋಗ್ಯಾವ, ಸತ್ಯನ ತೆಗ್ಯಾವ.
ಹೌದಾ, ಅದನ್ನ ಕಿತ್ತಿ ಕೈಯಾಗ ಕೊಡ್ತೀನಿ ಬಾ.
ಅದನ್ನ ಕಿತ್ಯಾ?
ಮತ್ತಿನ್ನೇನು ಮೋಹನ್ಗಡಿ ಒಯ್ದ ಏನ ಹರಿ ಬಾ ಅಂತೆ ನಡು ರಸ್ತೆ ಮೇಲೆ ನಿಂತ್ಕೊಂಡ.
ಹಾ ಏ ಯವ್ವ, ನಾ ಹಂಗಂದಿಲ್ಲ.
ಮತ್ತಿನ್ನ ಹೆಂಗಂದಿ?
ನಮ್ಮ ಅವ್ವಪ್ಪ ನನಗೆ ತಿಂದಿಲಿ ಹಲಿ ಬಾಬು ಹೊತ್ತು ಬಾಲ್ ಚಂದ ಹೆಸರು ಇತ್ತಿದ್ಲ.
ಹ್ಮ್
ಇಲ್ಲಿನ ಮುಂದೆ ಕೂತಲ್ಲ ಅಂತಬ್ಲ ಇವ್ರ ಕೈಯಾಗ ಬಾಬು ಸಿಕ್ಕ ಹೊಯ್ಕೊತ್ ಹೋಗಿ ಬರೀ ಹಲಿ ಬಾ ಹಲಿ ಬಾ ಹಲಿ ಬಾತ್ ಕಲಿತಲ್ಲ. ಅವನವನು ಯಾವ್ದು ಹಲಿದೋ ಯಾವ್ದು ತೂದು ಕತ್ತದೋ ಒತ್ತ ಒಂದು ತಿಳಿವಲ್ತ ಅವನವನು.
ಪಾಪ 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 ಪಾಪ, ನಿಮ್ಮ ಹೆಸರಿಗೆ ಈ ನಮನಿ ಗತಿ ಬರಬಾರ್ದಾಗಿತ್ರಿ.
ಹ್ಮ್ ಬಲ್ಬಲ್ದಾಗಿತ್ತು
ಪುಣ್ಯ ಆ ಕಡೆದು ಈ ಕಡೆದು ಬಿಟ್ಟು ನಡಬರಕಿಂದರ ಉಳಿಸ್ಯಾರ.
ಶಾಲು
ಇಲ್ಲ ಅದನ್ನ ಕಟ್ಟ ಮಾಡ ಕೈಯಾಗ ಕೊಡೋ ನನ್ನ ಮಕ್ಕಳು.
ಒತ್ತು ಹೊಯ್ಕೋತ ಕಲ್ಸಾಕಿ ನಿನ್ನಾಗತ್ತ.
ಹರಿಬಾಬು ಬಾಳ ಚಂದ ಐತ್ ನೋಡ್ರಿ ಹೆಸರು.
ಮತ್ತ
ಅಂದಾಗ ಇಲ್ಲಿ ಯಾರ ಮನೆಗ್ ಬಂದ್ರಿ ಯಪ್ಪರ?
ಈ ಊಲಿನ ಅಗಬ್ಬ
ಗಬ್ಬಾಗಿರಿ.
ಹೆಣ್ಣೀತಿರೋ ಗಂಡೀತಿರೋ, ನೀವು ಹೆಣಗಾರಾರ ಇರಿ ಗಂಡಗಾರಾರ ಇರಿ, ನನಗೆಲ್ಲ ಬೇಡ.
ಹ್ಞೂ ಹಾ
ಆದ್ರ ನನಗ ಮಾತ್ರ ಗಿಣ್ಣದ ಹಾಲು ಬೇಕಪ್ಪ.
ಗಿಣ್ಣದ ಹಾಲು ಬೇಕು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅದಾವಿ. ನಾನು ನಿನ್ನೆ ಇದಕ್ಕೆ ಹೋಗಿದ್ನಿ, ಇಲ್ಲಿ ಹಿಂದಿ ಹಿಂದಿಗೆ ಹೋಗಿದ್ನಿ.
ಹ್ಮ್ ಹ್ಮ್ ಏನಂತ?
ಅಲ್ಲಿ ಆಕಿ ಹೆಣ್ಮಕ್ಳ ಬಾಯಿ ಇದ್ಲ, ಆಕಿ ಕಲದ್ ಹೇಳ್ಯಾಲ, ನಿನಗೆ ಈ ಸದ್ದ ಮೂಲಾಗೈತಿ, ನಾಲಿಗೆ ಬಾಯಪ್ಪ ಕಾಲ್ ಕೊತ್ತ ಹಿಳಿತನಂತ ಹೇಳ್ಯಾಳ.
ಹ್ಮ್ ಹ್ಮ್
ಏನ ನೀನ ನಿನಗೆ ಗೆಪ್ಪದ ಹಾಲ್ ಬೇಕಾಗ್ಯಾವ, ಬಾ ಕುದಿಸ್ತನ್ ಬಾ.
ಏಯ್!
ಮಾತಾ ಏನ ಗಂಡಸಲ್ಲಿ ಅಂದಲ್ಲ ಗಾಬಕ್ಕಲ್ಲ
ನೀವ ಅಂದ್ರಲ್ರಿ ಆ ಗಬ್ಬು.
ಯಾವಿನ ಹೇಳಿದ ಹಂಗಲ್ಲ.
ಮತ್ತ
ಈ ಊಲಿನ ಅಗಲ್ಪ ಸಿಲಿಮಂತ
ಓ ಆ ಗರ್ಭ ಶ್ರೀಮಂತರು.
ಹಾ ಹಾ ತಿಳ್ಕಂತ ಗೊತ್ತದಲ್ಲ, ಐದು ಸಿಗುಮ್ ದುಮ್ತೀನಿ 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 ಅಂತನಲ್ಲ.
ಅಲ್ಲ, ಈ ಊರಾಗ ಎಲ್ಲರಿಗೂ ಗುಮ್ತೀನಿ ಗುಮ್ತೀನಿ ಅನ್ನೋರು ಅವ್ರೊಬ್ರ.
ಯಾವ
ಇವ್ರು ಯಾರು? ಇವ್ರು ಹೊಸದಾಗಿ ಹುಟ್ಕೊಂಡವ್ರು ಗುಮ್ತೀನಿ ಗುಮ್ತೀನಿ ಅಂತೇಳಿ.
ಅದಾವಿ ತಿಲಿಕಾಂತ ಗೌದ್ಲು.
ಶ್ರೀಕಾಂತ್ ಗೌಡ್ರು ಅವರು ನಮ್ಮ ಗೌಡ್ರು.
ಹ ನಿಮ್ಗ ಹೌದ್ಲ? ನಾವಲ್ಲಿ ಬಾ ನೀವ ಹಲ್ಕತ್ಲ ಅಂದಿಲ್ಲಿಗೆ ಅವು ಒತ್ತ ನಿಮ್ಗೆ ಹೌದ್ಲ?
ಹ್ಞೂ, ನನ್ ಗೌಡ.
ನಮ್ಗೆ ಯಾವ ಉಲಿಸೇ ಇಲ್ಲ, ಎಲ್ಲ ಹೋಲ್ಸೇಲ್ ಅವನ ಹಿಡಿದ್ ಬರ್ತಾನೆ ಏನ? ಏ ಇವನು ಅವನು ಹೆಚ್ಚಿದ.
ನಿನಗ ಒಂದರ ಉಳಿಸ್ಬೇಕಾಗಿತ್ತನ
ಹ್ಞೂ ಮತ್ತ ಒಂದು ಬೇಡ ನಮಗ ನಮ್ಮಂತ ಮುಸುದಿಗೆ ನಾವೇನು ಗನ್ಸಲ್ಲ, ನಿನ್ನ ಕಣ್ಣಾಗ ಹಿಂಗ್ ಕನ್ಸಕತ್ತೀವ ಮತ್ತ ಏ
ಈ ಬಸ್ಸಿಗೆ? ಹೇಳ್ರಿ ನೀವು ಹಂಗಲ್ರಿ.
ಹಾ
ಆ ಗೌಡಪ್ಪ ನಮ್ಮ ಅವ್ರ ಗೌಡ್ರ ಮನ್ಯಾಗ ನಾನು ಕೆಲ್ಸಕ್ಕದೀನಿ ಅಂದೆ. ಏನಾಗದ ಇವತ್ತು ನನಗೆ?
ನೀ ನಮ್ಮ ಅಮ್ಮ ಮನೆ ಕೆಲ್ಸಕ್ಕಿದೆಯ?
ಮಾಮ
ಹಾ ಅವನ ಹುಲಿ ಅಂತ ತಿಂದಿಲಿ ಅಲಿಯನ
King of King of I P L I P L I P L R C B.
ನೀನ ಹುಲಿ.
ಹುಲಿ.
ಅಯ್ಯೋ ನನ್ನ ಹುಲಿಯ ಚಡ್ಡಾಗಿ ನೀಲಿಯಾಗಿ ಅಪ್ಪ ಹುಲಿ ಅಂತ ಹುಲಿ.
ಯಾಕ
ನಮ್ಮ ಗೌಡಪ್ಪ ನೋಡಕ ಹೆಂಗದಾನ, ನೀ ನೋಡಕ್ ಹೆಂಗದಿ? ಏನವನ ಎತ್ರ, ಏನವನ ಬಣ್ಣ, ಏನವನ ಕಣ್ಣ.
ಕಣ್ಣಿ ಹುಯ್ಯಲ್ ಬೇಷ್ ಮಜಾಲ ಬ್ಯಾಲೆ ಎಲ್ಲಿ ಹೋಗಿ ಅದಾವಿ. ಯಾಕವಿ ನಾ ಸೈನಿಂದ ಒಂದ್ ಸ್ವಲ್ಪ ತಲಮನ್ ಕಣ್ಗತ್ಲಿಕ್ಕೆ ಅಂತ ಹಂಗಿಲ್ಲ.
ಅವ್ರ ರಾಜ ಕಣ್ಣಂಗ್ ಕಾಣ್ತೀವಿ ನೋಡಿ.
ಅವಲಾಜ ಅವ್ ರಾಜ ಏ ಅವನು ಬಾಳ ತಿಂದಿಲಿದ್ದತ್ತ ಕಲೆಲ್ಲ ವೀಣ ಅವಳಗ ಕಾಸ ಅಲಿಯ ಅವಿ.
ಅವ್ರ ಅಜ್ಜ ಆ ಅಲ್ಲ, ನನ್ಗೆ ಯಾಕೋ ನಂಬಿಕೆ ಬರೋದು. ಸ್ವಲ್ಪ ಸಾಕ್ಷಿ ಆಧಾರ ಪ್ರೂಫ್ ಏನಾರ ಇದ್ರೆ ತೋರಿಸ್ರಲ್ಲ.
ಈಗ ನಿನಗ ಪುಲುಪ್ ತೋರಿಸ್ತೀನಿ ಬಾ.
ಹೌದು.
ಈ ಪೋತನು
ಈ ಕಡೆ ಕರ್ರಗ ದಪ್ಪಗದರ್ಲಿ ಇವ್ರು ಯಾರು?
ಆಕಿನ ನಮ್ಮವ್ವ.
ಇದೇನೋ ಪರಕ ಐತಲ್ಲ ಎಲ್ಲ.
ಏ ಆಕಿ ಒತ್ತ ನಾಲ್ಕು ದುತಿತ್ತಲು ಮಂದಿದ ಹಂಗತ್ತು ಹಿಂಗತ್ತು ಮತ್ತೆ ತಲು ಮಾತ್ರೆ ಮತ್ತೆ ಹಂಗ ಕರ್ದಗ ದಪ್ಪಗೆಲ್ಲಕಿ.
ಹೌದಾ?
ಹ್ಮ್
ಹೌದು, ಈ ಕಡೆ ಎತ್ತರಗ ಬೆಳ್ಳಗ ಉದ್ದಕದ್ರಲ್ಲಿ ಎತ್ತ ಚಂದದರ ಇವ್ರು ಯಾರು?
ಅವನ ನಮ್ಮ ಮಾಮ. ಹ್ಮ್
ಅಂದ್ರೂ ನನಗೆ ಯಾಕೋ ಪರಕ್ ಅನ್ಸಾಕತ್ತೈತಿ, ಗೊತ್ತಿಲ್ಲ.
ಯಾಕ? ಹ
ಚಿಕ್ಕಳ್ಳ ಚಿಕ್ಕಳ್ಳ ಚಿಕ್ಕು ಚು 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 ಚಿಕ್ಕನ ಗುಂಡಿ ಮನೆ ಶುಂಗುರಿ. ಅಯ್ಯೋ ಇದೇನ ಇದು? ಅಂಗಿನೂ ಹಾಕಿಲ್ಲ, ಚಡ್ಡಿನೂ ಹಾಕಿಲ್ಲ, ಏ ಬೋಕ್ಲಾಟ್ ಬೋಕ್ಲಾಟ್ ಎಷ್ಟ್ ಚಂದ ಐತ ಯವ್ವ ಇದು. ಇದು ಸಣ್ಣ ನಡ್ಬರ್ಕ ಚಂದ ಐತಿ, ಎಲ್ಲ ಬಿಟ್ಕೊಂಡು ನಿಂತೈತ್ ನೋಡ್.
ಈಕಿ ಮಾಲಿದ ನೋಡ್ಲಿಲ್ಲಕ್ಕೆ ಅಂಗಿ ಹಾಕೇನಿಲ್ಲ, ಚಡ್ಡಿ ಹಾಕೊಂಡಿಲ್ಲ ಓದಿಲ್ಲ.
ಹ್ಮ್
ಅದು ನಾನಾವಿ. ಹಾ, ತನ್ನ ತನ್ನ ತೂತಿದ್ದೆ ಅವಾಗ ಏನು ಹಾಕೊಂಡಿದ್ದಿಲ್ಲ. ಈಗ ಪುಲ್ ತಿಂದಿಲ್ಲ ದೊಡ್ಡವಾಗಿನಿ, ಈಗ ಎಲ್ಲ ಹಾಕೊಂಡು ತೋಲಿಸ್ತೀನಿ ಬಾಯ್.
ಏನು ಮಾಡ್ಲವ ನಿನ್ನ ಅನ್ಸುತ್ತ. ಏ ದಿಗ್ಗ್ಯಾಡಿ ಒಯ್ದು ಬಟ್ಟೆ ಹಾಕೊಂಡು ಫೋಟೋ ತೆಗ್ಸ್ಕೊಳಕ ದಾಡಿ ಎಲ್ಲ ನಿನಗ.
ಯಾಕ ಅವಾಗ ತಾನ ತೂತಿದ್ದ ಏನು ಗೊತ್ತಾಕಿದ್ದಿಲ್ಲ, ಅವಾಗ ಎಲ್ಲಿ ಹಾಕೋಲಿ ಗಾಲಿಗೆ ತಿಳಿ ಬಿತ್ತಿಲ್ಲ ಹಂಗ ನಮ್ಮವ್ವ.
ಅದನ್ನ ಅದನ್ನ ಯಾಕೆ ನನ್ನ ತಾಯಿ ತಂದು ಕೊಟ್ಟಿವೋ?
ಮತ್ತ ನೀ ನೀ ಮಾಲಿ ನೋವು ಬಿತ್ತು ಅಲ್ಲಿ ಯಾಕೆ ನೋದಕ್ ಹೋದಿ?
ಬೆಳಗ್ಗೆ ಬೆಳಗ್ಗೆ ಯಾರ ಮಕ್ಕ ನೋಡಿ ಬಂದ್ವು, ಏನೇನ್ ದರ್ಶನ ಮಾಡಿಸ್ತೀವೋ ಯಪ್ಪ ನನಗ.
ಹ್ಞೂ, ಅದಕ್ಕ ನಮ್ಮ ಮಾಮ ಎದಕ್ ಕಲ್ಸನ್ ಗೊತ್ತ ಇಲ್ಲಿ ಅವಳು ತಂಗಿದಲ್ಲ ತಿಲಿಪಿ ತಿಲಿಪಿ
ಏದಕ್ಕ ಏನ ನಾಲಿಗೆ ನಿನ್ನ ನಾಲಿಗೆ ನಾಲಿಗೆ ಮೇಲೆ ಏನ್ರ ಆಡಿಸ್ಕೊಂದಿಟ್ಟು
ನಂದು ಅದ ನಂದು ನಿನ್ನ ಬಾಯಾಗಿತ್ತಲ್ಲ ನಿನಗೆ ಗೊತ್ತಾಕಿತ್ತು ನಾಲ್ಗಿ.
ಏನ ಬೇಕಾಗಿಲ್ಲ. ನಂದು ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ.
ಹಾ, ಅದ ಅವಳ ತಂಗಿ ತಿಲಿಪಿ ತಿಲಿಪಿ.
ಯಾರು ಅದು? ಥಿಲಿಪಿ ಥಿಲಿಪಿ ಅಲ್ಲ, ಶಿಲ್ಪವಾರು ಅವರು ನಮ್ಮವ್ವಾರು.
ಹಾ, ಆಕಿನ ಅವ್ವ ಅವ್ನು ನಿಮ್ಮ ಅವ್ವಲ್ಲ.
ಹೌದು,
ಏ ಇವನು ನಾವಲ್ಲಿ ಮತ್ತೆ ಹೊಲಿ ಬನ್ನಿ ಅವಲ್ಲ ಅಂದಿ. ಮತ್ತೆ ನಾವೇ ನಮ್ಮ ಮಾಮ ಎಲ್ಲಿ ಮಲಕೈ ತುಲುಕ್ತಿ ಒಳಗೆ ಹೋಗತ್ತೆ ಮಲಕೈ.
ಚಡ್ಡಿ ಹಾಕಿ ಬರಂಗ್ ಮೊಣಕೈ ಎತ್ತು ರುಬ್ತೀನಿ ಈಗ. ಮತ್ ಹೋಗಲ್ಲ ಬಾಯ್, ಹಂಗಾತ್ ಮಕ್ಕಳು ತೋರಿಸ್ತೀನಿ.
ಹಾ ನೋಡಿ ಅಲ್ಲ, ನಮ್ಮ ಮಾವ ನನಗೆ ಆಕಿನ ಕೊತ್ತ ಮದಿ ಮಾತಂತ ಹೇಳ್ಯಾನ.
ಹ್ಮ್
ಇಲ್ಲಿ ನೋದ್ ಬಂದು ಕೇಳಿದಿಲ್ಲ, ನೀ ಆಕಿನ ನಮ್ಮ ಅವ್ವದತ್ ನೀನ್ ಆಕತಿ. ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದ ಆಕಿ ಫಲಕುಲಿತಿಲ್ಲ ಏನಾಗಿರ್ಬೇಕು ಓ ಶಿವನ. ಏಯವ್ವೋ
ಯಪ್ಪ ತಂದೆ, ಯಾಕೆ ಏನೇನಾರ ಅಪಾರ್ಥ ಮಾಡ್ಕೊಂಡಿರ್ತೀವೋ?
ಮತ್ತೆ
ಅವ್ವಾರು ಅಂದ್ರ ಅವ್ರ ನನ್ನ ಪಡೆದವ್ವಾರು.
ಓ ಅಂದ್ಲ ನೀನು ಆನ್ಲೈನ್ದಾಗ ಬುಕ್ ಬಂತಲ್ಸಲ.
ಹ್ಞೂ, ಫ್ಲಿಪ್ಕಾರ್ಟ್ ಬಂದು ಉದ್ರೀನಿ.
ಮತ್ತೆ ಅವ್ವಲತ್ ನೀನ ಅಂದಲ್ಲ ಅವಿ
ವೈದ ಅವ್ರ ಮನೆ ನಾ ಕೆಲಸಕ್ಕಿರ್ತೀನಿ ಅಂದ್ಮೇಲ ಅನ್ನ ಹಾಕೋ ಧಣಿಗಳು ಅಂದ್ರ ನನಗ ಅವ್ವ ಅಪ್ಪನ್ ಸಮಾನ ಅಂದೆ.
ಹಿಂಗಂದ್ಯಾ?
ಹೆಂಗ ಅಂದಿದ್ದು ನೀ ಹೆಂಗ್ ತಿಳ್ಕೊಂಡಿ?
ಯಾ ನಾ ಬ್ಯಾಲೆ ತಿಳ್ಕೊಂಡ್ ಬಿದ್ವಿ.
ತಿಳ್ಕೊಂತಿ ಬಿಡನಿ.
ಅದಕ್ಕೆ ಏನ್ ತಿಳಿಪದಲ್ಲ ಆಕಿನ ಈ ತಿಂದಿ ಮಗ ಕೊತ್ತ ಮದಿ ಮಾತಂತ ಹೇಳಿ ನಮ್ಮ ಮಾಮ. ಅದಕ್ಕೆ ಬಂದ ನಾ ಒಪ್ಪಲ್ಲಿ ಬಚ್ಚಾದಿಸ್ಕೊಂಡು.
ನೀನು ಶಿಲ್ಪ ಅವ್ವಾರನ ಮದುವೆ ಮಾಡ್ಕೊಳಕ್ ಬಂದಿಯಾ?
ಹ್ಮ್ ಎಸ್ ಯಾಕ
ಶಿವ ಶಿವ, ಟಮಾಟೊ ಟಮ್ ಕೆಂಪೆಂಪ ಹಟಿ ಬಾರ ಒಂದು ಪಂಪ, ಟಮಾಟೊ ಕೆಂಪು ಕೆಂಪ ಹಟಿ ಬಾರ ಒಂದು ಪಂಪ, ತಾಲ ಸೆ ತಾಲ ಮಿಲಾ, ಓ, ತಾಲ ಸೆ ತಾಲ ಮಿಲಾ, ಟಮಾಟೊ ಕೆಂಪು ಕೆಂಪ ಹಟಿ ಬಾರ ಒಂದು ಪಂಪ, ಟಮಾಟೊ ಕೆಂಪು ಕೆಂಪ ಹಟಿ ಬಾರ ಒಂದು ಪಂಪ.
ಓ ಹೆಣ್ಮಗು ಹೆಣ್ಮಗು ಓ.
ಬರಾಬರ ಬರಾಬರಿ ನೋಡು.
ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಕ.
ಏಯ್ ನೋಡ್ತೀಯ ನೋಡ್ತಿ ಬಿಡು, ಏನು ಮಾತಾಡಕತ್ತೀಯೋ? ನಮ್ಮ ಶಿಲ್ಪ ಅವ್ರ ನೋಡಕ್ ಹೆಂಗದ್ರ ಹೋಗಿ ನಿನ್ನಂತವ್ರ ಮದ್ವಿ ಮಾಡ್ಕೊಂತಾರ ಅವ್ರು.
ಯಾಕ
ಅವ್ರದೇನು ಟೈಮ್ ಸುಮಾರಾಗಿ ನಡದತಿ ಅಂತೀನಿ ನಾನು.
ನನಗೇನಾಗಿತ್ತೀವಿ ಬ್ಯಾನಿ?
ಅಂದ್ರೆ ನನ್ನ ಬಾಯಿ ತುದ್ದಿಲ್ಲತೆ.
ಮತ್ತ
ಅವಿ ಆಕಿ ಬಾಯಿ ತಗೊಂಡಿನ ಮತ್ತಲು ಆಕಿ ಏನ್ ಬೇಕ ತುದ್ದು ತಾಕು ಅಂದ್ರ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ. ಕೈ ಹಾಕಲ್ಲ ಗತ್ತಿದಾವು, ದುಡ್ಡು ತಂದು ಹಾಕ್ತನು ಕೂತು ತಿನ್ಲಿ ಅಂತ ಹೇಳಾಕತ್ತನ್ನ.
ನೀನು ದುಡಿದು ತಂದು ಹಾಕ್ತಿರಿ.
ಹ್ಮ್ ಮಾತಾ
ಆತ ಆತ, ನಮ್ಮ ಅವ್ವಾರ್ದ ಎಡಗಣ್ಣ ಹಾರೈತಿ ಅಂತ ಗೊತ್ತಾತು.
ಹ್ಮ್
ಒಟ್ಟರಪ್ಪ ಈಗ ನಿಮಗ ಗೌಡಪ್ಪನ ಮನಿ ನಾನು ತುರಿಸ್ಬೇಕು ತುರಿಸ್ಬೇಕು.
ತೋಲಿಸ್ಬೇಕು ನೋದುನು ತೋದಿಸ್ ತೋರಿಸದಲ್ಲವ.
ಹಾ ತೋರ್ಸತ್ತೇನಲ್ರಿ.
ಹ್ಮ್ ಅವಿ ನೋದುನು ನಮ್ಮ ಮಾಮ ಆಕಿನ ಕೊತ್ತ ನನ್ನ ಮದ್ವಿ ಮಾಡಿದ ಬಾಲ ಅಂದ್ರ ಬಾಲ ಚಲೋ ಆತು.
ಹ್ಮ್ ಚಲೋ ಆತಲ್ರಿ ನಿಮ್ ಮದ್ವಿ.
ಇಲ್ಲಿಕ ನಿನ್ನ ಮೊಳಕಾಲ ಪಿಂದ್ಲಿ ನೋದಿ ನಿನ್ನ ಮೇಲೆ ನನಗೆ ಅವ್ವ ಆಗ್ಬಿಟ್ಟತಿ.
ಯಾಕ ಅಪ್ಪಾಗಿಲ್ಲ?
ಏ ಇಲ್ಲ, ಅವ್ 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 ಅದ ಆಗೈತಿ.
ಏ ಅದು ಲವ್. ನನ್ನ ಮೊಣಕಾಲ ಪಿಂಡ್ರಿ ನೋಡಿ ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಇಷ್ಟ ಆದ್ರ ಇವರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಲವ್ ಆಗೈತಂತ.
ಹ್ಮ್ ಏನು
ಅಂತದ್ ಏನು ಕಂಡ್ಯೋ ಯಪ್ಪ ಅದ್ರಾಗ?
ಏ ಅವಿ, ಅವನು ಎಲ್ಲೇ ನಿಂತ ಸತಿ ಅಲ್ಲಿ ನೋದ್ ಅವ್ ಆಕತಿ. ನನಗ್ ಮಾತ್ರ ಮೊಳಕಾಲ ಪಿಂದ್ಲಿ ಮಾತ್ರ ತಿಂದಿಲಿ ದಪ್ಪ ಬೇಕು.
ಯಾಕೋ
ಇಲ್ಲೆಲ್ಲ ಒಂದು ಮಾತು ಹೇಳ್ತಾರ ಗೊತ್ತಲ್ಲ, ಮನಿ ಪಾಯ ತೆಗಿಬೇಕಾದ್ರೆ ತಲಪಾಯ ಗತ್ತಿಲ್ಬೇಕತ್ತ. ಹಂಗ ಮದ್ವಿ ಮಾಡ್ಕೊಂಬೋದು ಹೆಂಡತಿ ಪಿಂದ್ಲಿ ದಿಪ್ಪಿಲ್ಬೇಕತ್ತ.
ಯಾಕ
ಅಂದ್ರ ಆಕಿ ಗತ್ತಿಯಾಗಿ ನಿಂತ ಸಂಸಾರ ಮಾತಾಡತ್ತ ಅದಕ್ಕ.
ತಪ್ಪು ತಿಳ್ಕೊಂಡಿಯಪ್ಪ.
ಯಾಕ
ಬಸ್ ಚಾರ್ಜ ಇಲ್ಲ ಈಗ, ಏನ ಇದ್ರು ಫ್ರೀ.
ಹಾ
ನೀವೇನಾರ ಕಯ್ಯ ಕುಯ್ಯ ಅಂದ್ರಿ ಸೀದಾ ನಮ್ಮ ತವ್ರ ಮನೆಗೆ ರೈಟ್.
ಅತ್ತ ಜಲ್ದಿ ಕಲ್ಸು ಹುಚ್ಚು ಸುಲಿ ಮಕ್ಕಳು ನಾವ್ ಅಲ್ಲಲ್ಲ. ಏನು ಪ್ಲೇ ಆಗಿತ್ತು ನಮಗೆಲ್ಲ ತಿಳ್ತೈತಿ. ನಾವು ಹೊತ್ತಿಗೆ ಅನ್ನ ಬಿತ್ತಿನ ಬೆಲೆ ಹೆಂಡಿ ತಿತ್ತಿ ಮಾಡಿ ಏನ ಹಂಗೆಲ್ಲ ಕಲ್ಸಂಗಿಲ್ಲವಿ.
ಹ್ಮ್
ಹೆಂಗಲ್ಲ ತಿಂಗ್ಳಿಗೆ ಯಾವ ಸಲ ಬರ್ತಾವಲ್ಲ ಅದನ್ನ ಬೂತ್ ಬಂದ ಇಸ್ಕೊಂಬುದು ಅತ್ತ ನಮ್ ತಗದ
ಎರಡ್ ಸಾವಿರ ಬಿಡಂಗಿಲ್ಲ.
ಏನೂ ಬಿದಂಗಿಲ್ಲ, ಹೆಂಗ್ ಹೆಂಗಸರು ಬಿದಂಗಿಲ್ಲ, ಯಾವ ಸಣ್ಣ ಬಿದಂಗಿಲ್ಲ.
ಚಲೋ ಉಂಟ್ರಿ,
ಅಂದ್ರೆ ನಮ್ಮ ಮನಿ ಹೆಣ್ಮಕ್ಳು ಇಲ್ಲ.
ಅದು ಬಿಡಂಗಿಲ್ಲ. ಹೌದೌದು, ಚಲ ಚಲ ಆತೇಳ್ರಿ.
ಹ್ಮ್ ಹ್ಮ್
ಶಿಲ್ಪ ಅವರ ಮದ್ವಿ ಮಾಡ್ಕೊಂಡ್ರ ಅವ್ರ ಹಣೆ ಬಾರ, ಇಲ್ಲ ಅಂದ್ರ
ಹ್ಮ್ ಬದುಕುತ್ಯಾ
ಮತ್ತ ನೀವಿಷ್ಟು ದೊಡ್ಡ ಮನಸ್ಸು ಮಾಡಿರಿ ಅಂದ್ಮ್ಯಾಲ ನಾನು ಒಂದ್ ಈಟ್ ಆಟರ ಮನಸ್ಸು ಮಾಡಬಾರ್ದ ಹಂಗಾರಿ
ಇದು. ಹಾ ಹಿಂಗತ್ಯಾ? ಹಂಗಾರ್ಲವಿ ಒಂದಿತ್ತ ನಮ್ಮ ಮಾಮನ ಮನಿ ತೋರ್ಸ್ ಪಟ್ಟ ಹೋಗಿ ಅವ್ನು ಭೇಟಿಯಾಗಿ ಮತ್ತೆ ಹೊಲಿ ಬರ್ತಾನ ಮಾತಾ.
ತೋರಿಸ್ತೇನ್ರಿ. ಒಳ್ಳೆ ಬರ್ತೀರಿ. ಇಷ್ಕ್ ಮೇ ಹಮ್ ತುಮ್ಹೇ ಕ್ಯಾ ಬತಾಯೇ, किस कदर चोट खाए हुए, इश्क में हम तुम्हें क्या बताए, किस कदर चोट खाए हुए, मौत ने हमको, मौत ने हमको, मौत ने हमको मारा है और हम जिंदगी के सताए हुए, इश्क ने हमको धोखा दिया है।
ಬಾಷ್.
ಏನ ಬಿಸಿದಿ ಪ್ರೀತಿಯ ಗಾಳ, ನನ್ನ ಗೆಳೆಯನ್ಯಾಕ ಮಾಡಿದಿ ಹಾಳ. ಮೂರ ದಿನ ಆತ, ನಾಲ್ಕ ದಿನ ಆತ, ಐದ ದಿನ ಆತ ತಿಂದಿಲ್ಲ ಕೂಳ. ಅವನ ಗೋಳ ಯಾರ ಹೇಳತಾರ ಹೇಳ, ಏನ ಬೀಸಿದಿ ಪ್ರೀತಿಯ ಗಾಳ.
ಅವಿ ನನಗೊಂದು ತೌತಿ ನಿಮ್ಮ ಅಪ್ಪ ಅದನ್ಲ ಏನ
ಇಟ್ಟದನ್ರಿ, ಒಳ್ಳೆ ಇಲಿ ಬರಿ ಓಡಾಡ್ದಂಗ ಅಲ್ಲೇ ಪುಟ್ಟ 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 ಓಡಾಡ್ತಿರ್ತಾರ.
ಏನೋ ಶಾಸ್ತ್ರೀಯ ಸಂಗೀತದ ಕಲ್ತಿದ್ದನ?
ನಮ್ಮವ್ ಕಲ್ತಿದ್ಲ.
ಅದಕ್ಕ ಹಿಂಗ ಅದಕತ್ತಿ ನೀ ಏವಿ ಬಾಲ್ ಚಲೋ ಹತ್ತಿ ಹಂಗ ಹೋಗತ್ತೆ ಹಾದ್ಯಾಗ ಹಂಗ ಹಾದಕೋತ ಹೋಗುನತ್ತ.
ಅದ್ ಗೊತ್ತಾ?
ಹ್ಞೂ, ಒಂದು ಫಸ್ಟ್ ಕ್ಲಾಸ್ ಒಂದು ಹಾದ ಹೋಗಿ ಡ್ಯಾನ್ಸ್ ಮಾಡಿ ಹೋಗಿ ಬಂದ ತಕದೆ.
ಅದ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಿಂತಗ ಮಾಡುತ್ತ ಸಂಸಾರ. ನಿನ್ನ ಸಲುವಾಗಿ ದುಡಿತಾನೆ ಎಲ್ಲ ಆಗಿ ನಿನ್ನ ದೂರ. ಕನಸಿನಾಗ ಕರೆದ ಕಟ್ಟಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತ ಸಂಸಾರ. ನಿನ್ನ ಸಲುವಾಗಿ ದುಡಿದು ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ದುಡಿದು ಆಗಿ ನಿನ್ನ ದೂರ. ಕನಸಿನಾಗ ಕರೆದ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ತೊಳಸಿದ ಕಲೆಗೆ ಕೈಯಾರ ಬಿಚ್ಚಿ ಮಗದನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿ ಹಚ್ಚಿಕೊಂಡ ತಲೆಗೆ, ಸುಳ್ಳೊಂದು ಸುಳ್ಳೊಂದು ಹೇಳುವ ಮಂದಿ ಬಾಯಿ ಅಕಕ ಕಡೆ ಅವನಿಗೆ. ಸಿಗರೆಟ್ ಸೇತೀನಿ ಶೇರೇನು ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸತ್ತಿನವನ ಅಲ್ಲ, ರುಚಿನವನ ಅಲ್ಲ, ಬಡತನ ಬಾಳೈತಿ. ಮನದೇವರ ನಿನ್ನ ಮನಸ್ಸಿನ ಗೆಳತ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಕೈಯಲ್ಲಿ ಗೆಳತಿ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ನನ್ನ ಕಟ್ಟಿ ಬಡಿತಾರ, ನನ್ನ ಕಟ್ಟಿ ಬಡಿತಾರ.